ಮಂಗಳೂರಿನ ನೂತನ ಜಿಲ್ಲಾಧಿಕಾರಿಗಳ ಕಚೇರಿ ಅರ್ಥಾತ್ ಪ್ರಜಾಸೌಧವನ್ನು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ನಗರಾಭಿವೃದ್ಧಿ ಸಚಿವರಾದಂಥ ಭೈರತಿ ಸುರೇಶ್ ಅವರು, ಕೃಷಿ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡರು, ಗೌರವಾನ್ವಿತ ಸ್ಪೀಕರ್ ಆದಂಥ ಶ್ರೀ UT Khader ಅವರು, ಈ ರೀತಿ ಎಲ್ಲ ಗಣ್ಯಾತಿ ಗಣ್ಯರು ಇದ್ದರು. ಅಲ್ಲಿಯ ಸಂಸದರಾದಂಥ ಬ್ರಿಜೇಶ್ ಚೌಟ ಅವರಿದ್ದರು. ಹಾಗೇನೆ ಆ ಕಾರ್ಯಕ್ರಮ ನಡೀತಿರ್ತಕ್ಕಂಥ ಸ್ಥಳ ಅಥವಾ ಪ್ರಜಾಸೌಧ ಇರ್ತಕ್ಕಂಥದ್ದು ಅಲ್ಲಿಯ ಶಾಸಕರಾದಂಥ ವೇದವ್ಯಾಸ ಕಾಮತ್ ಅವರ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಆ ಸಭೆಯ ಅಧ್ಯಕ್ಷತೆಯನ್ನು ಅಲ್ಲಿಯ ಶಾಸಕರಾದಂಥ ವೇದವ್ಯಾಸ ಕಾಮತ್ ಅವರು ವಹಿಸಿದ್ರು. ನಾಡಿನ ಮುಖ್ಯಮಂತ್ರಿಯೇ ಭಾಗವಹಿಸಿರೋದ್ರಿಂದ ಇವ್ರದ್ದೆಲ್ಲ ಬೇಡಿಕೆ ವಿನಂತಿಗಳೆಲ್ಲ ಆದಮೇಲೆ ಮುಖ್ಯಮಂತ್ರಿಗಳು ಅದಕ್ಕೆ ಮಾತಾಡೋದು ಸೂಕ್ತ ಅಂತ ಹೇಳಿ ಆ ಕಾರ್ಯಕ್ರಮ ಆಯೋಜನೆ ಆಗಿದೆ. ಅದರಂತೆ ವೇದವ್ಯಾಸ ಕಾಮತ್ ಭಾಷಣಕ್ಕೆ ನಿಂತವರು ಎಂದಿನ ತನ್ನ ಒಂದು ಪ್ರಚಾರದ ಶೈಲಿಯಲ್ಲಿ ಭಾಷಣ ಮಾಡ್ತಾ ಹೇಳ್ಬಿಟ್ಟಿದ್ದಾರೆ, ಇವತ್ತು ಈ ಪ್ರಜಾಸೌಧ ನಿರ್ಮಾಣ ಆಗಕ್ಕೆ ನರೇಂದ್ರ ಮೋದಿ ಅವರ ಕಾರಣ, ನರೇಂದ್ರ ಮೋದಿ ಅವರ ದೆಸೆಯಿಂದ ಈ ಪ್ರಜಾಸೌಧ ನಿರ್ಮಾಣ ಆಗಿದೆ ಅಂತ ಹೇಳಿ ಏನು ಬಿಟ್ಟಿದ್ದೇ ಬಿಟ್ಟಿದ್ದು. ಆಮೇಲೆ ಮುಖ್ಯಮಂತ್ರಿಗಳು ಮಾತಕ್ಕೆ ನಿಂತಾಗ ಅವ್ರು ಹೇಳಿದ್ರು, ಇದು ರಾಜಕೀಯ ಸಭೆ ಅಲ್ಲ, ಇದು ಸರ್ಕಾರಿ ಕಾರ್ಯಕ್ರಮ, ಇದು ರಾಜಕಾರಣ ಮಾಡ್ತಕ್ಕಂಥ ಹೊತ್ತಲ್ಲ, ಆದರೆ ವೇದವ್ಯಾಸ ಕಾಮತ್ ಮಾತಾಡಿರೋದ್ರಿಂದ ಒಂದಷ್ಟು ವಿಚಾರಗಳನ್ನು ಹೇಳಬೇಕಾಗಿದೆ ಅಂತ ಹೇಳಿ ಆ ಪ್ರಜಾಸೌಧ ನಿರ್ಮಾಣದ ಹಿನ್ನೆಲೆಯನ್ನು ಹೇಳಿದರು. ಎಷ್ಟು ಪ್ರಾಮಾಣಿಕವಾಗಿ ನೆನಪಿಸ್ಕೊಂಡು ಹೇಳಿದ್ರು ಮುಖ್ಯಮಂತ್ರಿಗಳಂತಂದ್ರೆ, ಆ ಪ್ರಜಾಸೌಧ ನಿರ್ಮಾಣಕ್ಕೆ ನಿಜವಾಗ್ಲೂ ಕಾರಣಕರ್ತರಾಗಿರ್ತಕ್ಕಂಥದ್ದು ಮತ್ತು ಅದಕ್ಕೆ ಅಡಿಗಲ್ಲನ್ನು ಹಾಕಿದ್ದು ಸಹಿತ ಸಿದ್ದರಾಮಯ್ಯನವರ ಒಂದನೇ ಅವಧಿಯ ಮುಖ್ಯಮಂತ್ರಿಯ ಜವಾಬ್ದಾರಿ ಇದ್ದಾಗ ಮತ್ತು ಆಗ ದಕ್ಷಿಣ ಕನ್ನಡ ಜಿಲ್ಲೆಯ ಸಚಿವರಾಗಿದ್ದಂಥವರು, ಬಂಟ್ವಾಳದ ಶಾಸಕರಾಗಿದ್ದಂಥ, ಆಗ ಶಾಸಕರಾಗಿದ್ದಂಥ ಶ್ರೀ ರಮಾನಾಥ ರೈ ಅವರು ಅರಣ್ಯ ಮತ್ತು ಜೀವಶಾಸ್ತ್ರ ಇಲಾಖೆಯ ಸಚಿವರಾಗಿದ್ದರು. ಆ ಸಚಿವರಾದ ಸಂದರ್ಭದಲ್ಲಿ ಮಂಗಳೂರಿಗೆ ಬೆಳೀತಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯ ತನ್ನೆಲ್ಲ ಚಟುವಟಿಕೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಒಂದು ಪ್ರಜಾಸೌಧ ನಿರ್ಮಾಣ ಆಗಬೇಕು, ಅಲ್ಲಿ ಎಲ್ಲ ಸವಲತ್ತುಗಳು ಸಿಗುವಂತಾಗಬೇಕು ಅಂತೇಳಿ ತನ್ನ ಮೇಲೆ ತೀವ್ರವಾದಂಥ ಒತ್ತಡವನ್ನು ಹಾಕಿ ಆ ಪ್ರಜಾಸೌಧದ ಅಡಿಗಲ್ಲನ್ನು ಹಾಕಿಸಿದ್ದು ರಮಾನಾಥ ರೈ ಮತ್ತು ಅವರ ಕಾಲದಲ್ಲಿ ಇದಕ್ಕೆ ಹಣವನ್ನು ಇಟ್ಟಿದ್ದು ಅಂತ ಹೇಳ್ತಾ, ಯಾವ್ಯಾವ ಅವಧಿಯಲ್ಲಿ ಎಷ್ಟು ಹಣವನ್ನಿಟ್ಟು ಕೊನೆಗೆ ಕೊರತೆ ಬಂದಿರತಕ್ಕಂಥ ಹಣವನ್ನು ನಗರಾಭಿವೃದ್ಧಿ ಇಲಾಖೆಯಿಂದ ಹೇಗೆ ಹಣವನ್ನು ಸರಿದೂಗಿಸ್ಕೊಂಡ್ವಿ, ಅದಕ್ಕೆ ಯಾವ ಅಧಿಕಾರಿ ಕಾರಣ, ಯಾವ ಸಚಿವರ ಕಾರಣ ಅನ್ನೋದ್ರಿಂದ ಹಿಡಿದು ಕರ್ನಾಟಕದಿಂದ ಕೇಂದ್ರ ಸರ್ಕಾರಕ್ಕೆ ಪಾವತಿ ಆಗ್ತಕ್ಕಂಥ ಹಣ ತೆರಿಗೆ ರೂಪದಲ್ಲಿ, ಪ್ರತ್ಯಕ್ಷ ಪರೋಕ್ಷ ತೆರಿಗೆ ರೂಪದಲ್ಲಿ ಪಾವತಿ ಆಗ್ತಕ್ಕಂಥದ್ದು ಸುಮಾರು 4.5 ಲಕ್ಷ ಕೋಟಿ ರೂಪಾಯಿ ಅನ್ನುವ ಅಂಕಿ ಸಂಖ್ಯೆಯನ್ನು ಇಟ್ಟು ಅವರೇನೋ ಹೇಳ್ಬಿಟ್ರು ವೇದವ್ಯಾಸ ಕಾಮತ್, ಅದು ಏನು ಎಂಥದ್ದು ನಗರೋತ್ಥಾನದ ಯೋಜನೆಯಲ್ಲಿ ಬಂದಿರತಕ್ಕಂಥದ್ದು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಕೊಟ್ಟಿರೋದ್ರಿಂದ ಇದೆಲ್ಲ ಬಂದಿದ್ದು ಅಂತ ಸುಳ್ಳು ಹೇಳಿದ್ರು. ಅದಕ್ಕೆ ಸಿದ್ದರಾಮಯ್ಯ ಸ್ಪಷ್ಟವಾಗಿ ಹೇಳಿದ್ರು, ಸ್ಮಾರ್ಟ್ ಸಿಟಿಯ ಅನುದಾನದ ಯಾವ ಹಣವೂ ಸಹಿತ ಪ್ರಜಾಸೌಧಕ್ಕೆ ನಿರ್ಮಾಣ ಆಗಿಲ್ಲ. ಅದಕ್ಕೆ ಬೇಕಾಗಿದ್ದಂತಹ ಸುಮಾರು ಅಂದಾಜು ಒಂದು 100 ಕೋಟಿ ರೂಪಾಯಿಯ ಹಣವನ್ನ ಹೇಗೆ ವಿನಿಯೋಗಿಸಲಾಯಿತು ಅಂತ ಹೇಳಿದ್ರು. ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಿಷ್ಟೇ, ಈ ವೇದವ್ಯಾಸ್ ಕಾಮತ್ ಅಂದ್ರೆ ಚೇಷ್ಟೆ ಪ್ರವೃತ್ತಿಗೆ ಹೆಸರುವಾಸಿಯಾದಂಥ ವ್ಯಕ್ತಿ. ಚೇಷ್ಟೆ ಪ್ರವೃತ್ತಿಗೆ ಈ ಹಿಂದೆ ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸೈಂಟ್ ಜೆರೋಸಾ ಅನ್ನುವಂಥ ಹಳೆಯ ಒಂದು ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕಿಯೊಬ್ಬರು ಪಾಠ ಮಾಡಿರ್ತಕ್ಕಂಥ ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳದೆ ತಪ್ಪಾಗಿ ಅರ್ಥೈಸಿಕೊಂಡು ಮಕ್ಕಳನ್ನು ಕೂರಿಸ್ಕೊಂಡು ಆ ಶಾಲೆಯ ಎದುರುಗಡೆ ಅತಿ ಕೀಳು ಮಟ್ಟದಲ್ಲಿ ಚಳುವಳಿ ಹೋರಾಟ ಅಂತ ಹೇಳಿ ಮಾಡಿ ಕೂಗಿ ಗಬ್ಬೆಬ್ಬಿಸಿರ್ತಕ್ಕಂಥ ವ್ಯಕ್ತಿ ವೇದವ್ಯಾಸ್ ಕಾಮತ್. ಅದಾದ ನಂತರ ಆತ ಸುದ್ದಿ ಆಗೋದೇ ವಿವಾದಗಳ ಕಾರಣಕ್ಕಾಗಿ, ತನ್ನ ಕೆಟ್ಟ ಮಾತುಗಳ ಕಾರಣಕ್ಕಾಗಿ. ವೇದವ್ಯಾಸ್ ಕಾಮತ್ ಅವರಿಗೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ತುಂಬಾ ಸಭ್ಯ ರೀತಿಯಿಂದ ಉತ್ತರ ಕೊಟ್ಟರು. ಇಡೀ ಆ ಸಭೆಯಲ್ಲಿದ್ದಂಥ ಜನ ಶೀಟಿ ಹೊಡೆದು ಚಪ್ಪಾಳೆ ಹೊಡೆದು ಆ ಸಿದ್ದರಾಮಯ್ಯನವರನ್ನ ಅಭಿನಂದಿಸೋದು ನೋಡಿದ್ರೆ ವೇದವ್ಯಾಸ್ ಕಾಮತ್ ಅವರು ಇರುವ ಮಿನಿಮಮ್ ಜನಾಭಿಪ್ರಾಯವನ್ನು ಕಳ್ಕೊಂಡಿದ್ದಾರೆ. ಅವರು ತಮ್ಮ ಪುಂಡಾಟಿಕೆಯನ್ನ ಬಿಟ್ಟು ವೇದವ್ಯಾಸ್ ಕಾಮತ್ರು ಸ್ವಲ್ಪ ಜವಾಬ್ದಾರಿಯುತವಾದ ಶಾಸಕರಾಗಿ ವರ್ತಿಸಬೇಕು. ಎಲ್ಲ ಸಭೆಗಳಲ್ಲೂ ಹೊಗಳಿದ್ದೇ ಹೊಗಳಿದ್ದು. ಸಿದ್ದರಾಮಯ್ಯನವರು ಹೇಳಿದ್ರು, ಕೇಂದ್ರದಿಂದ ಇನ್ನೂ ತುರ್ತಾಗಿ ಕಳೆದ ವರ್ಷದ ಬಾಕಿ 4,500 ಕೋಟಿಯಷ್ಟು ಹಣ ಬರೋಕ್ಕಿದೆ, ವಾಪಸ್ ಕೊಡಿಸಿ ಅಂತ ಹೇಳಿ ಅಂತ. ಅವಾಗ ಎಂತಹ ವ್ಯಕ್ತಿ ಅಂತಂದ್ರೆ ವೇದವ್ಯಾಸ್ ಕಾಮತ್ ಕೊಡಸಯ್ಯ ನೀನು ಅಂತ ಹೇಳಿದ ಕೂಡಲೇ ಪಕ್ಕದಲ್ಲಿದ್ದಂಥ ಅವ್ರದ್ದೇ ಪಕ್ಷದ ಸಂಸದರಾದಂಥ ಬ್ರಿಜೇಶ್ ಚೌಟ ಅವರನ್ನು ತೋರಿಸ್ತಾ ಇದ್ದಾರೆ. ಬ್ರಿಜೇಶ್ ಚೌಟ ಅವ್ರ ಜವಾಬ್ದಾರಿ ಅಂತ. ಅಂದ್ರೆ ಬಿಜೆಪಿಯ ಒಳಗೂ ಸಹಿತ ತನ್ನ ಹೊಣೆಗಾರಿಕೆಯನ್ನು ಅರ್ಥ ಮಾಡಿಕೊಳ್ಳದೆ ಬ್ರಿಜೇಶ್ ಚೌಟ ಅವ್ರ ಮೇಲೆ ತೋರಿಸಿದ್ರು. ಆಗ ಬ್ರಿಜೇಶ್ ಚೌಟ ಅವ್ರ ಬಗ್ಗೆನೂ ಸಹಿತ ಸಿದ್ದರಾಮಯ್ಯನವರು ಹೇಳಿದ್ರು, ಬ್ರಿಜೇಶ್ ಚೌಟ ಅವರು ನಿನ್ನ ಹಂಗೆ ತಪ್ಪು ಅಭಿಪ್ರಾಯಗಳನ್ನು ಮಾತಾಡಿಲ್ಲ, ಅವ್ರೇನು ಮಾತಾಡಿಲ್ಲ, ಅದರಿಂದ ನಿನ್ನ ಹೊಣೆಗಾರಿಕೆ ಅನ್ನೋದನ್ನ ಹೇಳಿ ಮತ್ತೆ ಹೇಳ್ತಿದ್ದಾರೆ, ನನಗೊಂದು 50 ಕೋಟಿ ಕೊಡಿ, ನನಗೆ ಬೇಕು ರಸ್ತೆಗೆ ರೋಡಿಗೆ ಅಂತ. ಸಿದ್ದರಾಮಯ್ಯನವರು ಎಂತಹ ಉದಾರವಾದ ರೀತಿಯಲ್ಲಿ ನಡ್ಕೊಂಡ್ರು ಅಂದ್ರೆ, ಆಯ್ತಯ್ಯ ಕೊಡೋಣ ಅದನ್ನು ಹಣನ ಅಂತ ಹೇಳಿ ಹೇಳುವಂತ ರೀತಿಯ ಒಂದು ವ್ಯವಸ್ಥೆ ಇದ್ರೆ ವೇದವ್ಯಾಸ್ ಕಾಮತ್ ಅಂತವರಿಗೆ ರಾಜಕಾರಣವನ್ನು ಬಿಟ್ಟು ಮಾತಾಡೋಕ್ಕೆ ಶಕ್ತಿಯೇ ಇಲ್ಲ. ಅವರಿಗೆ ಜನಪರವಾದಂಥ ಯೋಜನೆಗಳಿಲ್ಲ. ಕೊನೆ ಪಕ್ಷ ಒಂದು ಉದಾರತೆ ಬೇಕಲ್ಲ ಮುಖ್ಯಮಂತ್ರಿಗಳೇ, ನೀವೇ ಅಡಿಗಲ್ ಹಾಕಿರ್ತಕ್ಕಂಥ ಒಂದು ಯೋಜನೆ ಇದು, ಈ ಜಿಲ್ಲಾಧಿಕಾರಿಗಳ ಸಂಕೀರ್ಣವನ್ನ ನನ್ನ ಕ್ಷೇತ್ರದ ವ್ಯಾಪ್ತಿಯೊಳಗಿದೆ, ಇದನ್ನು ನೀವೇ ಉದ್ಘಾಟಿಸ್ತಾ ಇದ್ದೀರಿ, ಆ ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಕ್ಕಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ, ಇದು ನನ್ನ ಜೀವನದ ಸಂತೋಷದ ಸಮಯ ಅಂತ ಹೇಳುವ ಒಂದು ಒಳ್ಳೆಯ ಮಾತನ್ನ ಹೇಳಲಿಕ್ಕೆ ಬರದೆ ಅಲ್ಲೂ ಒಳ್ಳೆ ಎಲೆಕ್ಷನ್ ಕಾರ್ನರ್ ಸ್ಪೀಚ್ ಮಾಡ್ದಂಗೆ ಮಾಡ್ತಕ್ಕಂಥ ವೇದವ್ಯಾಸ್ ಕಾಮತ್ತಿಂದ ಮಂಗಳೂರು ಒಳ್ಳೆಯದನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ವೇದವ್ಯಾಸ್ ಕಾಮತ್ ಅವರನ್ನ ಅಂಥವರನ್ನ ಸೋಲಿಸೋದ್ರಲ್ಲಿ ಮಂಗಳೂರಿನ ಒಳಿತಿದೆ, ಮಂಗಳೂರಿನ ಉದ್ಧಾರ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಮತ್ತು ಒನ್ಸ್ ಅಗೇನ್ ಸಿದ್ದರಾಮಯ್ಯನವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಯಾಕೆ ಅಂತಂದ್ರೆ ಆ ವೇದವ್ಯಾಸ್ ಕಾಮತ್ ಅವರ ತಲೆಹರಟೆತನದ ಮಾತುಗಳಿಗೆ ತುಂಬ ಸಮರ್ಪಕವಾದಂಥ ರೀತಿಯ ಸಂವಿಧಾನಿಕ ಶಬ್ದಗಳಲ್ಲಿಯೇ ಉತ್ತರ ಕೊಟ್ಟಿದ್ದೀರಿ ಅನ್ನೋದು ಅಲ್ಲಿ ಸೇರಿರ್ತಕ್ಕಂಥ ಜನರ ಶೀಟಿ ಚಪ್ಪಾಳೆಗಳಿಂದ ಗೊತ್ತಾಗ್ತಾ ಇತ್ತು. ಅದೇ ರೀತಿ ವೇದಿಕೆ ಮೇಲೆ ನಿಮ್ಮ ಇಡೀ ಮಾತುಗಳನ್ನು ಆಹ್ಲಾದಿಸ್ತಿದ್ದಂಥವ್ರ ಮಾತುಗಳಲ್ಲಿ ಗೊತ್ತಾಗ್ತಿತ್ತು. ಮತ್ತು ಇನ್ನೂ ಇಷ್ಟೇ ಯಾಕೆ, ಬ್ರಿಜೇಶ್ ಚೌಟ ಅವರಿಗೆ ಸಿದ್ದರಾಮಯ್ಯ ವೇದವ್ಯಾಸ್ ಕಾಮತ್ ಅವರನ್ನ ಗುಮ್ಮಿದ್ದು ಖುಷಿಯಾದಂತೆ ಆ ವೇದಿಕೆಯಲ್ಲಿ ಕಾಣ್ತಾ ಇತ್ತು. ಒನ್ಸ್ ಅಗೇನ್ ರಮಾನಾಥ್ ರೈಗಳೇ, ನೀವು ಸೋತಿರ್ಬೋದು, ನಿಮ್ಮಂತಹ ಜನಪರವಾದಂಥ ನಾಯಕನನ್ನ ಮಂಗಳೂರು ಜಿಲ್ಲೆ ಕಳ್ಕೊಂಡಿದ್ದಕ್ಕೆ ಮಂಗಳೂರು ಜಿಲ್ಲೆಗೆ ನಷ್ಟವಾಯಿತು ಅನ್ನೋದು ಸಹಿತ ಇವತ್ತಿನ ಕಾರ್ಯಕ್ರಮದಲ್ಲಿ ವ್ಯಕ್ತ.